ಇವತ್ತು ನೋಡ್ರಿ ಏನೇನು ಸ್ಪೆಷಲ್ ಅಡುಗೆ ಮಾಡೀನಿ ಅಂತ. ಬರ್ರಿ ಸೀದಾ ಅಡುಗೆ ಮನೆಗೆ ಹೋಗಮ್ಮ.
ಇಟ್ಕೊಳ್ರಿ, ಇಷ್ಟು ಇಟ್ಕೊಳ್ರಿ, ನೀರು ಇಡ್ತೀನಿ. ಅದು ಮಿಕ್ಸಿಗೆ ಹಾಕೊಂಡ್ರೆ ಪುದೀನ, ಕೊತ್ತಂಬರಿ, ಕರಿಬೇವು, ಪುದೀನ, ಹಸಿಮೆಣಸಿನ್ಕಾಯಿ,
అంత పుదీనా కూడా ಹಂಗೆ
ಅದೇ ಒಟ ಎಲ್ಲ ಹಸಿದೆ.
ಹ್ಞೂ
ಆಮೇಲೆ ಎಣ್ಣೆಲಿ ಫ್ರೈ ಮಾಡ್ಕೊಂಡಿವ್ರಿ. ಹಾಂ, ಅದೇ ಸೇಮ್ ಇದನ್ನೇ ಹಿಂಗೆ ಮಾಡಿ ಕುಕ್ಕರಿಗೆ ನೀರು ಹಾಕಿ ಬಾತ್ ಅಂತ ಮಾಡ್ತಾರಲ್ಲ, ಪುದೀನ ಬಾತ್.
ಪುದೀನ ಭಾತ
ಹಾ, ಇದನ್ನೇ ಹಿಂಗೆ ಮಿಕ್ಸಿಗೆ ಹಾಕೊಂಡು ಫ್ರೈ ಮಾಡಿ ಉಳ್ಳಾಗಡ್ಡಿ ಗಿಳಗಡ್ಡಿ ಎಲ್ಲ ಹಾಕಿ ನೀರು ಹಾಕಿ ಹಾಕಿ ಬಿಡ್ತಾರ ಅಷ್ಟೇ. ಸೇಮ್ ಪಲಾವ್ ಮಾಡ್ದಂಗ ಪುದೀನ ಬಾತ್ ಅಂತ ಮಾಡ್ತಾರಲ್ಲ. ಆಮೇಲೆ ಮೆಂತ್ಯ ಪಲ್ಯ ಹಾಕಿದ್ರೆ ಮೆಂತ್ಯ ಬಾತು, ಹಿಂಗೆ ಟೊಮೆಟೊ ಹಾಕಿದ್ರೆ ಟೊಮೆಟೊ ಬಾತ್.
ಮಾಡಿಲ್ಲ. ఈరోజు హాలిడే కదా పిల్లలకి.
ಈ ಹುಡುಗರಿಗೆ ಆಲ್ರೆಡಿ ಐತೆ, ಇವ್ರಿಗಿಲ್ಲ, ದೊಡ್ಡವ್ರಿಗಿಲ್ಲ.
కాలేజీ కూడా లేదక్క.
ಐತಿ, ಇವ್ರದ್ದು ಐತೆ ಅಂತ ನೋಡಿ. ಯಾರೋ ಟ್ರೈನಿಂಗ್ ಇದಕ್ಕೋ ಬಂದಾರಂತ ಕಂಪ್ನಿಯವರು, ಅಂದೆ ಕಾಲೇಜಿನ ಇಲ್ಲ ಅಂತಂದು.
విస్మయం బాగుందన్నే లేదక్క.
ಹಾ, ಚಲೋ ಐತಂದ್ರೆ ಎಲ್ಲರೂ. ಹಿಂಗೆ ನಮ್ಮ ಮನ್ಯಾಗ ಸಾರಿಂದ ಜಾಸ್ತಿ ರೂಢಿ ಇಲ್ಲ. ಅವು ಒಲ್ಲೆಂತಾರ, ಬ್ಯಾಳೆ ಅಂದ್ರೆ ತಿಟ್ಟಿ ಹಿಡಿತದಂತಾರ ಅವರು ಹುಡುಗರು, ಒಲ್ ತಿನ್ನಂಗಿಲ್ಲ. ಯಾವಾಗ್ಲಾದ್ರೂ ಒಂದ್ಸಲ ಗಟ್ಟಿ ಬ್ಯಾಳಿ ಮಾಡ್ತೀನಲ್ಲ, ತುಪ್ಪ ಬಿಸಿ ಬಿಸಿ ಅನ್ನ ಗಟ್ಟಿ ಬ್ಯಾಳಿ ರುಚಿ ಇರ್ತದ ಅದು. ಆಮೇಲೆ ಚಲೋನೂ ಅಲ್ಲ ರೀ ತೊಗರಿ ಬ್ಯಾಳಿ, ವಾಯು ಅದು ಜಾಸ್ತಿ. ತೊಗರಿ ಬ್ಯಾಳಿ ಸಾರಲ್ಲ, ಅದಕ್ಕೆ ನಾನು ಅನ್ನ ಐಟಮ್ನಾಗೆ ಬೇರೆ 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 ಮಾಡಿಬಿಡ್ತೀನಿ. ಚಿತ್ರಾನ್ನ, ಪುಳಿಯೋಗರೆ, ಮಸಾಲ ರೈಸು, ಹಿಂಗೆ ಬೇರೆ ಬೇರೆ ಮಾಡಿದರೆ ಒಂದಿನ ಪಲಾವು, ಮೊಸರನ್ನ ಮಾಡ್ತೀನಿ ಜಾಸ್ತಿ. ಈಗ ಚಳಿ ಅಲ್ಲ, ಮೊಸರನ್ನ ಮಾಡಿಲ್ಲ ಭಾಳ ದಿನ ಆಯಿತು. ಇಲ್ಲಾಂದ್ರೆ ಮಜ್ಜಿಗೆ ಸಾರು, ಟೊಮೆಟೊ ಪಲ್ಯ, ಆಮೇಲೆ ಹಾಂ ಟೊಮೆಟೊ ತಿಳಿ ಸಾರು, ಹಿಂಗೆ ಮಾಡಿದರೆ ತಿಂತಾರ.
ಹ್ಞೂ మజ్జిగ సారు అంటారా?
ಇವು ಬರೇ ಬ್ಯಾಳಿ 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 ಅಂದ್ರೆ ಅವು ತಿನ್ನಂಗಿಲ್ಲ.
అంటే మజ్జి మజ్జిగ సారు అంటారా? మజ్జిగ పులుసు అంటారಲ್ಲ.
ಹಾಂ, ಅದೇ ನೀವು ಪುಲುಸ್ ಅಂತೀರಿ, ನಾವು ಸಾರು ಅಂತೀವಿ ಅಷ್ಟೇ. ಮಿಕ್ಸಿಗೆ ಹಾಕಿ ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಎಲ್ಲ, ಅದು ನಮ್ಮ ಮನೆಗೆ ಪೇಸ್ಟ್ ಇರ್ತದಲ್ಲ, ಅದು ಹಾಕಿಬಿಡ್ತೀನಿ ನಾನು.
ಹ್ಞೂ
ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಟಿರ್ತೀನಲ್ಲ ನಾನು.
ಚಿಲ್ಲಿ ಪೇಸ್ಟು.
ಹಾಂ, ಅಲ್ಲ ರೀ, ನಾವು ಎಲ್ಲ ಕಾಯಿ ಪಲ್ಯಕ್ಕೆ ಹಾಕಕ್ ಮಾಡ್ತೀವಲ್ಲ, ನಿಮ್ಗೆ ಹೇಳಿದ್ನಲ್ಲ ನಾನು, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಫ್ರೈ ಮಾಡಬೇಕು.
ಹಾಂ
ಫ್ರೈ ಮಾಡಿ ಫ್ರೈ ಮಾಡಿದ್ಮೇಲೆ ಏನು ಮಾಡಬೇಕು, ಮಿಕ್ಸಿಗೆ ಹಾಕಿ ಇಟ್ಬಿಡ್ಬೇಕು. ಒಂದು ವಾರ ಹದಿನೈದು ದಿನ ಆದರೂ ಏನಾಗಲ್ಲ ಅದು, ಎಲ್ಲದಕ್ಕೂ ಬರ್ತದ.
ಬಂದ್ ಮಾಡಕ್ಕ.
ಜುಣುಕ ಚಲೋ ಐತಾ? ಖಾರ ಚಲೋ ಆಯ್ತಾ?
నా కూతురు బాగుంది. అయ్యా కోటయ్య నిన్న సబ్బులు మైసూర్ శాండల్ తీసుకొని వెళ్ళింటిని.
ಹಾಂ, ಯಾರು ಇವರು?
అయ్యా కొంచెం ఒక పీస్ తినే. కోటయ్య
ಅಯ್ಯೋ, ಏನಂದ್ರು ಚೆನ್ನಾಗೈತಂದ್ರ?
బాగుంది తినే.
ಹಾ, ನಾನು ಅದು ಮೆಣಸಿನಕಾಯಿಗೆ ಅಂಜಿ ಸ್ವಲ್ಪ ಹಾಕಿನಿ, ಮತ್ತೆ ಖಾರ ಖಾರ ಆದ್ರೆ ಏನು ಮಾಡ್ಬೇಕು?
ఈడ మీరు ముండల చీర తెస్తారంటారు కదా, అయ్యా తినే.
ಹೌದು ಹೌದು ಹೌದು, ಹಾಂ, ಪರಿಚಯ ಅವರು ಶೆಟ್ಟಿ ಅಯ್ಯ.
కోటయ్య తినే.
ಹಾಂ ಹಾಂ ಹಾಂ, ಚಲೋ ಆಯ್ತು ಬಿಡ್ರಿ.
తింటాడు ఏమన్నా.
పంపిస్తే తింటాడు అక్క.
ಹಾ ಹೌದಾ? ಅಲ್ಲ, ನಾವು ಮಾಡೋದಲ್ಲ, ನಾವು ಮಾಡಿದ್ದು ತಿಂದು ಯಾರನ್ನ ಚಲೋ ಐತೆ ಅಂತಾರಲ್ಲ, ಎಷ್ಟು ಖುಷಿ ಆಗ್ತದ ನೋಡಿ.
తినే పెండ్లం ఉంటే తినే కేడు.
ಅದೇನೇ ಇರ್ಲಿ ಅದು ಅಡಿಗೆ. ಹಾ
దోశ కానీ ఒగ్గని కానీ మా మాతతో చంప పంపిస్తే
ಹಾ ನಾ ಸ್ವಲ್ಪ ಮಾಡಿದ್ದೆ, ನನಗದು ನಿಮಗೆ ಕೊಡೋದು ಐಡಿಯಾ ಇಲ್ಲ, ಇಲ್ಲಾಂದ್ರೆ ಜಾಸ್ತಿ ಮಾಡ್ತಿದ್ದೆ.
లేదా అయ్యా కోట అయ్యా నన్ను వెళ్ళేటప్పుడు మాట్లాడతాడు రోజు.
ಹೌದಾ, ಗೊತ್ತೈತೆ ನಮ್ಮ ಮನೆಗೆ ಬರೋದು? ಹೌದಾ, ಭಾಳ ಒಳ್ಳೆಯವರು ಅವರು. ಹೋಗಿದ್ವಿ, ಅವ್ರ ಮಗನ ಮದುವೆ ಆಯ್ತಲ್ಲ ಅಲ್ಲಿ, ಪವನ್ ಪವನ್ ಮೆನ್ಷನ್ ಆಗಲ್ಲ ಮದ್ವೆ ಹೋಗಿದ್ವಿ ನಮ್ಮ ಮನೆಯವರು ನಾನು.
ಇಲ್ಲ
ಖುಷಿ ಅಂದೆ ಯಾರಿಗೆ ನಾವು ಸ್ವಲ್ಪ ತಿಂದು ನೋಡಿದ್ರೆ ಅದು ಚೆನ್ನಾಗೈತ್ರಿ ಅಂದ್ರೆ.
నా కూతురు కూడా ఏమన్నా ఇట్లాంటివి చేసాల స్నాక్స్.
ಹಾ, ಅದು ಇನ್ನೂ ನಿಮ್ಗೆ ಟೇಸ್ಟ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಗೊತ್ತಾ? ಸ್ವಲ್ಪ ಫ್ಯಾನಿಗೆ ಎಣ್ಣೆ ಹಾಕ್ಬೇಕು. ಹಂಚನೆ ಅನ್ಕೋರಿ ನೀವು, ಹಂಚಿಗೆ
అక్క ఏం వేసు ఉల్లిగడ్డ, అశ్విని మిరపకాయ, కర్ర.
ಹಸಿಮೆಣಸಿನ್ಕಾಯಿ ಪೇಸ್ಟ್ ಅನ್ಕೋರಿ. ಅದೇ ಉಪ್ಪು, ಖಾರ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಮಿಕ್ಸಿಗೆ ಹಾಕೊಂಡ್ಬಿಡ್ಬೇಕು. ನಾವು ಅದಕ್ಕೆ ಸ್ಟಾಕ್ ಇಟ್ಟಿರ್ತೀನಿ ನಮ್ಮ ಮನೆಗೆ. ನಾನು ನಿನ್ನೆ ಇದ್ದಿದ್ದಿಲ್ಲ, ಇದು ಕುಟ್ಟಕಲ್ಲ ಐತಲ್ಲ, ಅದಕ್ಕೆ ಕುಟ್ಕೊಂಡಿನಿ ನಿನ್ನೆ. ಹಾಕ್ಬೇಕು. ಆಮೇಲೆ ಇದು ಸೇಮ್ ಒಗ್ಗರಣೆ ಕೊಡ್ತೀವಲ್ಲ, ಉಳ್ಳಾಗಡ್ಡಿ ಹಾಕಿ ಒಗ್ಗರಣೆ ಕೊಡ್ತೀವಲ್ಲ, ಉಳ್ಳಾಗಡ್ಡಿ ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕಿ ಉಳ್ಳಾಗಡ್ಡಿ ಫ್ರೈ ಮಾಡ್ಕೋಬೇಕು. ಪೇಸ್ಟ್ ಇರ್ತದಲ್ಲ, ಈ ಪೇಸ್ಟ್ ಹಾಕಿ ಬಿಡ್ಬೇಕು ಅದಕ್ಕೆ. ಹಾಕಿ ಆಮೇಲೆ ಅದು ಚಂದ ಫ್ರೈ ಆದ್ಮೇಲೆ ಹುಂಚೆಹಣ್ಣು ಹುಳಿ ಹಿಂಡ್ಬೇಕು ಅದಕ್ಕೆ.
అవా లెమన్ వేస్తే అయిపోయా
ಸ್ವಲ್ಪ, ಜಾಸ್ತಿ ಅಲ್ಲ, ಸ್ವಲ್ಪ. ಹಾ, ನಿಂಬೆಹಣ್ಣನ್ನ ಹಾಕ್ಬೇಕು. ಹುಂಚೆಹಣ್ಣು ಹುಳಿಯಾಗ ಕುದಿಬೇಕದು. ಸ್ವಲ್ಪ ಅರಶಿನ, ಉಪ್ಪು ಅಷ್ಟೇ, ಇನ್ನೇನಿಲ್ಲ. ಚಂದ ಕುದೀತಿರ್ತದಲ್ಲ, ಹಿಟ್ಟು ಹಾಕಿ ಬಿಡ್ಬೇಕು. ಈಗ ಹೆಂಗ್ ಹಾಕಿದ್ನಲ್ಲ, ಹಿಟ್ಟು ಹಾಕಿ ಹಿಂಗ್ ಕಲ್ಸ್ಕೊಂಡ್ಬಿಡ್ಬೇಕು.
బడ్జెట్
ಅದು ರೆಸಿಪಿ ಐತೆ, ನಿಮಗೆ ಕಳಿಸ್ತೀನಿ ತಗೊಳ್ಳಿ. ನಿಮ್ಮ ಮಗಳ ಮೊಬೈಲಿಗೆ ಕಳಿಸ್ತೀರಿ, ನೋಡ್ಕೋರಿ. ಅಯ್ಯ ಭಾರಿ ಫೇಮಸ್ ಅದು. ಒಬ್ರು ಕೇಳಿದ್ರು ಅದು ತೋರಿಸ್ರಿ ಜುಣಕ ಮಾಡೋದಂತ. ನಾನು ಯಾವಾಗ್ಲೂ ಮಾಡಿ ತಾಟಿಗೆ ಹಾಕ್ತಿರ್ತೀನಲ್ಲ, ಅದು ನೋಡಿ ಕಳಿಸ್ರಿ ಅಂತಂದು ಒಬ್ರು ಗುಲ್ಬರ್ಗದವ್ರು ಮೆಸೇಜ್ ಮಾಡಿದ್ರು. ಅವ್ರ ಸಲುವಾಗಿ ಮಾಡಿ ನೋಡ್ರಿ. ಅದು ಜುಣುಕ ಅಂತಾರ ಅದಕ್ಕೆ. ನಾನು ಮೂರು ಟೈಪ್ ಮಾಡ್ತೀನಿ. ನೀರು ಪೂರಿದಾಗ ಮಾಡ್ತೀವಲ್ಲ, ಅದು ಒಂದು ಮಾಡ್ತೀನಿ, ಇದು ಒಂದು ಮಾಡ್ತೀನಿ, ಇನ್ನೊಂದು ಪುಡಿ ಪುಡಿದು.
అది
ಅದಕ್ಕೆ ನೀರು ಹಾಕಲ್ಲ, ಎಣ್ಣೆಲೆ ಹಾಕಿ ಸುಮ್ಮನೆ ಹಿಂಗೆ ಪುಡಿ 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 ಇರ್ತದ ಅದು.
ನೋಡని
ಈ ತರ ಹಿಂಗ ಇಟ್ಟು ಇಟ್ಟು ಇಟ್ಟಿರ್ತದ.
ನೋಡని
ಅವತ್ ಮಾಡಿದ್ನಲ್ಲ, ಹಾ ಅದು ಅದನ್ನ ನೋಡಿ ನೀವು ಭಾರಿ ಟೇಸ್ಟ್ ಆಗ್ತದೆ. ಎಲ್ಲೇ ನಾವು ಊರಿಗೆ ಗಿರಿಗೆ ಹೋದ್ರ.
నిన్న తినే కదా నా కూతురు బాగుంది.
ಹಾ, ಇನ್ನ ಖಾರ ಇಲ್ಲದು ಕರೆಕ್ಟ್ ಆಗ್ಯದ.
కరెక్టే
ಖಾರ ಇರ್ಬೇಕಿತ್ತು, ಇನ್ನೂ ಟೇಸ್ಟ್ ಆಗ್ತಿತ್ತದು. ಖಾರ ಇರ್ಬೇಕ್ರಿ ಜುಣಕ. ಅವು ಮೆಣಸಿನಕಾಯಿ ಗ್ರೀನ್ ಇದ್ವಲ್ಲ, ನನಗೆ ಗೊತ್ತಾಯ್ತು ಇದು ಯಪ್ಪ.
లేదయ్యా ఒక పీస్ తీసుకొని తినేది.
ಹಾ ಚೆನ್ನಾಗೈತಿ. ಇನ್ನೊಂದ್ಸಲ ಯಾವಾಗ ಮಾಡ್ದೆ ಕೊಡಮ್ ತಗೋರಿ. ಯಾವಾಗನ ಮಾಡ್ತೀನಿ, ಒಂದೆರಡು ಕೊಟ್ಟು ಹೋಗ್ರಿ ಅವ್ರಿಗೆ. ಅಣ್ಣ ಅಂತಿರ್ತಾನ, ನೀನ್ ಏನಾನ ಮಾಡಿದ್ರೆ ಒಂದ್ ಬಾಕ್ಸಾಗ ಹಾಕಿ ಕೊಡೋ ಅವ್ರಿಗೆ, ಕಾಯಿಪಲ್ಯ ಟೇಸ್ಟ್ ನೋಡ್ತಾರ ಅಂತಂದೆ. ಯಾವಾಗನ ನೀವು ಹಂಗೆ ಓಡ್ತೀರಿ, ಏನ್ ತೊಗೊಂಡಂಗಿಲ್ಲ ಬಿಡಂಗಿಲ್ಲ, ನಿಂದ್ರಂಗಿಲ್ಲ. ಮನೆ ಆಲೂಗಡ್ಡೆ ಎಷ್ಟ್ ಚಂದಾಗಿದು, ಏನಿದ್ದೀರ ಕಡೆ ಬಡ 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 ಹೋಗ್ಬಿಡ್ತೀರಿ.
ನೀವು ಹೆಂಗೆ ಮಾಡ್ತೀರಿ ಪುಂಡಿ ಪಲ್ಯ? ನಾವು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಎಣ್ಣೆಲಿ ಫ್ರೈ ಮಾಡ್ಕೊಂತೀವಿ. ಪುಂಡಿ ಪಲ್ಯ ಅದ್ರಾಗೆ ಹಾಕಿ ಬಿಡ್ತೀವಿ, ಫ್ರೈ ಮಾಡ್ತೀವಿ.
ಅಟ್లా ಫ್ರೈ ಮಾಡಲ್ಲ.
ಮತ್ತೆ ಹಸಿದೆ ಚಟ್ನಿ ಪಲ್ಯ ಮಾಡ್ಲ್ಯಾ?
ಚಟ್ನಿ ಮಾಡ್ತಾರಾ?
ಪುಂಡಿ ಪಲ್ಯ ಬ್ಯಾಳೆ ಮಾಡ್ಲ್ಯಾ?
ಹಾಂ,
ಅಂದ್ರೆ ಬೇಳೆ ಹಾಕ್ಬೇಕಂತೀರಲ್ಲ,
ಒಂದು ಗ್ಲಾಸ್ ಹಾಕು ಸ್ವಲ್ಪ ಅಷ್ಟೇ.
ಕುಕ್ಕರ ಕುದಿಯಕ್ಕೆ ಇಟ್ಬಿಡ್ಲ ಎಲ್ಲ ಸೇರಿಸಿ.
ಹ್ಞೂ,
ಸುಮ್ಮನೆ ವೇಸ್ಟ್ ಹಾಕ್ತೀನಿ.
ಬೆಳ್ಳುಳ್ಳಿ ಹಾಕ್ಬೇಕಕ್ಕ, ಬೆಳ್ಳುಳ್ಳಿ ಯಾಡುಂಡವು.
ಐತೆ ಅದ ಅಯ್ಯಯ್ಯೋ ಬರ್ಬೇಕಪ್ಪ, ಬೆಳ್ಳುಳ್ಳಿ ಇಲ್ಲ ಅಂದ್ರೆ ನಡೆಯಂಗಿಲ್ಲ. ಯಾವುದೇ ಐತೆ ನೋಡ್ರಿ, ಮಾಡಿರ್ತೀನಲ್ಲ ಎಲ್ಲ ಅಡ್ಗೆ ಖಾಲಿ ಆಗ್ಬೇಕು. ಉಳಿದ್ರೆ ಉಳಿದ್ರೆ ನನಗೆ ಚೆಲ್ಲಿದ್ರೆ ಮತ್ತೆ ಇದಾಗ್ಬಿಡ್ತದೆ ನನಗೆ. ಇಷ್ಟೆಲ್ಲ ಚಲೋ ಫ್ರೆಶ್ ತಂದು ಮಾಡಿ ಚೆಲ್ಲಿದ್ರೆ ಅಂದ್ರೆ ನನಗೆ ಇದಾಗ್ತದೆ.
ఈసారి అన్న తిరుపతి లడ్డు తీసుకొని వెళ్తా.
ಹಾಂ, ತೊಗೊಂಡೋಗ್ರಿ ತಿರುಪತಿ ತಿಮ್ಮಪ್ಪ.
చిక్కడకాయ ಮಾಡಿನಿ, ಸಾಯಂಕಾಲ ಆಲೂಗಡ್ಡೆ ಫ್ರೈ ಮಾಡೀನಿ,
ಹ್ಞೂ, ಸಾಯಂಕಾಲಕ್ಕ ಅನ್ನ
ಸಪ್ಪನ ಬೇಳೆ ಅನ್ನ ಅನ್ನ ಸಾಂಬಾರು ಚಪಾತಿ.
ಸಪ್ಪನ್ ಬೇಳೆ ಅಂದ್ರಲ್ಲ. ಹ್ಞೂ, ಸಪ್ಪನ್ ಬ್ಯಾಳೆ ಏನು ಮಾಡಬೇಕು? ಬೆಳ್ಳುಳ್ಳಿ ಪುಡಿ, ಒಂದು ಚಿಟಿಕಿ ಉಪ್ಪು, ಎಣ್ಣೆ ಹಾಕ್ಬೇಕು ಅದಕ್ಕೆ. ಸಪ್ಪನ್ ಬೇಳೆ ರೊಟ್ಟಿ ಜೊತೆಗೆ ಏ ಭಾರಿ ಟೇಸ್ಟ್ ಆಗುತ್ತಾ.
ಹೌದು.
ನಾ ಯಾವಾಗಾರ ಮತ್ತೆ ಬೇಸರ ಆದ್ರೆ ಹಂಗೆ ಮಾಡ್ತೀನಿ. ಕಾಯಿ ಪಲ್ಯ ಏನು ಇರಂಗಿಲ್ಲಲ್ಲ, ಬೇಜಾರಾದ್ರೆ ಬಾಳೆ ಕುದಿಸ್ತೀನಿ, ಬೆಳ್ಳುಳ್ಳಿ ಪುಡಿ, ಇಲ್ಲಾಂದ್ರೆ ಗುರಳ್ ಪುಡಿ ಇರ್ತದಲ್ಲ, ಗುರಳ್ ಪುಡಿ ಗೊತ್ತಲ್ಲ, ಕ ಬ್ಲಾಕ್, ಹಾಂ ಅದನ್ನ ತಿನ್ಬೇಕು. ರುಚಿ ಅಂದ್ರೆ ಬಹಳ ರುಚಿ ಇರ್ತದ. ದಿನ ಕಾಯಿ ಪಲ್ಯ ಬೇಜಾರಲ್ರಿ.
ಹ್ಞೂ
ಇಟ್ಬಿಡು.
ಅಕ್ಕ, ಬಿಸಿಬೇಳೆ ಬಾತ್ಗೆ ಏನೇನು ಹಾಕ್ತಿದ್ದೆ? ಬೀನ್ಸು, ಆಲೂಗಡ್ಡೆ, ಕ್ಯಾರೆಟು ಅಷ್ಟೇ.
ಬಿಸಿಬೇಳೆ ಭಾತಕ್ಕೆ ಆಲೂಗಡ್ಡಿ, ಕ್ಯಾರೆಟು, ಸೌತೆಕಾಯಿ, ಹೀರೆಕಾಯಿ, ಪಾಲಕ್ ಪಲ್ಯ.
ಹೀರೆಕಾಯಿ ಅಕ್ಕ, ಹೀರೆಕಾಯಿ ಹಾಕ್ಬೇಡ.
ಇಲ್ಲ ಇಲ್ಲ ಇಲ್ಲ, ಚಲೋ ಆಗುತ್ತೆ, ನಿಮ್ಗೆ ಗೊತ್ತಿಲ್ಲ. ಒಟ್ಟೆ ನಮ್ಮ ಮನೆಗೆ ಏನಿರ್ತಲ್ಲ ಅದು ಹಾಕ್ತೀನಿ ನಾನು. ಬೀನ್ಸ್ ಅಂತ ಬೇಕೇ ಬೇಕು.
ಹಾಂ ಹಾಂ,
ಬೀನ್ಸು, ಕ್ಯಾರೆಟು, ಆಲೂಗಡ್ಡಿ ಮೂರು ಬೇಕು ಫಸ್ಟ್. ಆಮೇಲೆ ಸೌತೆಕಾಯಿ ಹಾಕ್ತೀನಿ, ಹೀರೆಕಾಯಿ ಇದ್ರೆ ಹೀರೆಕಾಯಿ ಹಾಕ್ತೀನಿ.
ಟೊಮೊಟೊ,
ಟೊಮೆಟೊ ಹಾಕಲ್ಲ, ಟೊಮೆಟೊ ಹಾಕಲ್ಲ ನಾನು ಬಿಸಿಬೇಳೆ ಭಾತಿಗೆ. ಉಳ್ಳಾಗಡ್ಡಿ,
ಹ್ಞೂ, ಬಟಾಣಿ
ಬಟಾಣಿ ಇದ್ರೆ ಹಾಕ್ತೀನಿ, ಇಲ್ಲ ಇವ್ರು ತಿನ್ನಂಗಿಲ್ಲಪ್ಪ ನಮ್ಮ ಮನ್ಯಾಗ.
ಇಲ್ಲ.
ಹಾಂ ಹಾಂ, ಅವು ಒಟ್ಟ ಏನು ಬರಬಾರ್ದಂತ ಅವ್ರಿಗೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಸಣ್ಣ ಹೆಚ್ಚಿ ಬಿಡ್ತೀನಿ. ಸಣ್ಣ ಹೆಚ್ಚಿ ಅದು ಅನ್ನದಾಗ ಕಾಯಿಪಲ್ಯ ಇದ್ದಿದ್ದೇ ಗೊತ್ತಾಗಲ್ಲ ನೋಡು.
అది సొసెస్ బి సొసెట్ బియ్యం అయితేనే బాగుంటాయి.
ಇಲ್ಲಪ್ಪ, ನಾವು ತಿನ್ನಂಗಿಲ್ಲ ಸೊಸೆ ಇದೇ ಮಾಡ್ತೀನಿ ಮಾಡ್ತೀನಿ ತಡ್ರಿ ಯಾವಾಗ ನಾವು. ಎಲ್ಲ ಹಿಂಗೆ ಬೇರೆ ಬೇರೆ ವೆರೈಟಿ ಇದ್ರೆ ಹುಡುಗರಿಗೆ ರೊಟ್ಟಿ ಬೇಜಾರಾಗಲ್ಲ. ಆ ದಿನ ಅದೇ ಅದೇ ಕಾಯಿಪಲ್ಯ ಅಂದ್ರೆ ಚಿಟ್ಟಿಡ್ದಂಗೆ ಆಗುತ್ತೆ, ಈಗ ಹೋಗಲ್ಲ. ಹಿಂಗಾಗಿ ನಮ್ಮ ಮನೆ ಹುಡುಗರಿಗೆ ರೊಟ್ಟಿ ಅಂದ್ರೆ ಬ್ಯಾಸರಿಲ್ಲ ನೋಡು. ಯಾವಾಗೋ ಒಂದ್ಸಲ ಪಾಪ ನಾಷ್ಟ ಕೇಳ್ತಾರ ಅಷ್ಟೇ. ಇವಾಗ ಈಗ ಬಂದಿದ್ಲು ವಿಸ್ಮಯ, ಅಮ್ಮ ನಾನು ಒಗ್ಗರಣೆ ಮಾಡ್ಸಂತ ಹೇಳಿನಿ, ಕಾಯಿ ಪಲ್ಯ ಮಾಡ್ಕೊಂತ ಕುಂತಿದ್ದೆಲ್ಲ ನೀನು ಅಂತ. ಇಲ್ಲಮ್ಮ ನಾಳೆ ಹೇಳಿನಿ ಆಂಟಿಗೆ, ನಾಳೆ ಮಾಡ್ರಿ ಅಂತ ಹೇಳಿನಿ ಅಂತ ಅಂದೆ. ಅಲ್ಲ ಬೆಳ್ಳುಳ್ಳಿ ಇಲ್ಲಲ್ಲ, ಖಾಲಿ ಆಗ್ಬಿಟ್ಟಾವ, ಅದಕ್ಕೆ ಸುಮ್ಮನೆ ಆಗಿನಿ ಇವಾಗ. ಒಂದು ಫಸ್ಟ್ ಏನಾಯ್ತು, ಜೀರಿಗೆ ಇದ್ದಿದ್ದಿಲ್ಲ, ಜೀರಿಗೆ ಬಂತು, ಕರಿಬೇವು ಕೊತ್ತಂಬರಿ ಇದ್ದಿದ್ದಿಲ್ಲ, ಬೆಳ್ಳುಳ್ಳಿ ಇತ್ತು. ಆ ಈಗ ಕರಿಬೇವು ಕೊತ್ತಂಬರಿ ತಂದೆ, ಬೆಳ್ಳುಳ್ಳಿ ಖಾಲಿ ಆಗದು. ಹಿಂಗೆ ಆಗ್ತದೆ, ಏನಾದ್ರೂ ಒಂದು ಖಾಲಿ ಆಗ್ತದ. ಆಮೇಲೆ ಇದನ್ನು ಎರಡು ಒಪ್ಪ ತಿನ್ನಂಗಿಲ್ಲ, ಈಗ ತಿಂದು ಮತ್ತೆ ಮಧ್ಯಾಹ್ನ ರಾತ್ರಿ ಅಯ್ಯವಲ್ಲತ್ತ. ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡ್ತೀನಿ ನಾನು.
ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಪುಂಡಿ ಪಲ್ಯ ನೋಡ್ರಿ ರೆಡಿ ಆಯಿತು. ಪುಂಡಿ ಪಲ್ಯ ಬ್ಯಾಳಿ ನೋಡ್ರಿ ಇವತ್ತು ಬೆಳಗ್ಗೆ ನಾಷ್ಟಕ್ಕೆ, ಮತ್ತು ರೊಟ್ಟಿ ರೀ, ಆಮೇಲೆ ಚವಳೆಕಾಯಿ ಪಲ್ಯ ನೋಡ್ರಿ.
ಸರಿ, ಪೇಪರ್ ತೆಗಿ ಪಾಪ, ಅದು ಪೇಪರ್ ತೆಗಿ. ಹಾಂ, ಅದು ಇದು ತೆಗಿ. ಹಾಂ, ಬಾ ಇಟ್ಟಿ ನೋಡಮ್ಮ. ರೆಡಿ. ಹಾಂ, ನಿಮ್ಮದೇನು
ಅನಿತಾ ಮಮ್ಮಿ ಯಾವ್ದಾದ್ರು ಒಂದು ಕಲರ್ ಚೂಸ್.
ಕಲರ್ ಚೂಸಾ? ಏನದು, ಏನು ಆಟನಾ? ಏನಿಲ್ಲಲ್ಲ. ಯಾವ್ಯಾವ ಕಲರ್ ಇದಾವ? ರೆಡ್,
ಯೆಲ್ಲೋ, ಗ್ರೀನು, ಬ್ಲೂ, ಮತ್ತೆ ಅದೇನಂತ
ಹಾಂ ರೆಡ್, ಬ್ಲ್ಯಾಕಾ, blue, blue, green,
yellow,
yellow. ಹಾಂ, ಯೆಲ್ಲೋ, ಗ್ರೀನ್ ಇರ್ಲಪ್ಪ.
G R double E number
Green number. ಮತ್ತೆ ನಂಬರ್ ಚಾಯ್ಸ್ ಮಾಡ್ಕೋಬೇಕಾ? ನಂಬರ್ ಎಲ್ಲಿದಾವ?
ಇದಾವಲ್ಲ
ನಂಬರ್ ಎಂಟು ಎಷ್ಟು? ತಡಿ, ಈ ಕಡೆ ಬಾ ಪಾಪ. ಮೂರು ಇದೇನು? ನೈನಾ ಫೋರಾ?
nine four nine
Three four seven eight three ಇರಲಿ. ನಾನು
monkey.
Monkey ನಾನು.
Okay, ಮಂಕಿನೇ ಮಾಡಿ ಚೂಸ್ ಮಾಡಿದ್ದ.
ಹಾ, ಏನು ಹುಡುಗಿಯರಿದ್ದೀರಮ್ಮ ನೀವು? ಯಾರು ಕಲ್ಸಿರೋದು? ಶಿವ ಮಂಕಿ ಆದೆ ನಾನು.
ಸಾಯಂಕಾಲದ ಅಡುಗೆ ಸ್ಟಾರ್ಟ್ ಆಯಿತು ನೋಡ್ರಿ.
ಏನಂದ್ರು ಮೇಡಮ್, ಖುಷಿ ಆದ್ರ? ಏನ್ ಸ್ವೀಟ್ ತಿನ್ನ ತಿನ್ನಂದ್ರೆ ಏನ್ ಸ್ವೀಟ್ ಮಾಡಿದ್ರಿ?
డబల్ మీఠా చేసినారు వేరే వాళ్ళు ఆర్డర్ చెప్పి చేపించి.
ಹೌದಾ ಹೌದಾ? ಇಲ್ಲಪ್ಪ, ನಾನು ಅನ್ನ ಪುಂಡಿ ಪಲ್ಯ ಊಟ ಮಾಡಿ ಬಂದಿದ್ದೆ.
బాగున్నాయి పప్పు అక్క బాగాలేకుండా
ಹಾ, ಸ್ವಲ್ಪ ಉಳಿದಿತ್ತು, ಲಕ್ಷ್ಮಿ ಕೊಟ್ಟೆ. ನಿಮ್ಮ ಪಾಲಿಂದ ಅದು ನೀವು ಒಯ್ಲಿಲ್ಲ ನೋಡು ಬೆಳಿಗ್ಗೆ ಅರ್ಜೆಂಟ್.
ఎప్పుడు తీసుకుంటుంటే
ಅಯ್ಯೋ ಆಯ್ತು ಬಿಡು, ಏನು ಮಾಡಂಗಿಲ್ಲ, ಸುಮ್ಮನೆ ರುಚಿ ಸೇಮ್ ಹಿಂಗೆ ಮಾಡ್ತೀನಿ ನಾನು.
బాగున్నాయి. నువ్వు ఎట్లా చేస్తావు?
ಬ್ಯಾಳಿ ಜೊತೆಗೆ ಅದು ಸಪ್ರೇಟ್ ಕುದಿಸ್ತೀನಿ ನಾನು, ಒಟ್ಟಿಗೆ ಕುದಿಸಲ್ಲ ನಾವು.
అట్లా చేయాలంటే లేదా అట్లా చేస్తేనే టేస్ట్ వచ్చేది.
ಹಂಗಂದ್ರೆ ಹಾಂ ಹಾಂ, ಹೌದಾ?
ఇంకా నేను ఉల్లిగడ్డ కూడా వేస్తాను అట్లా.
ಹೌದು,
టమాటా వేసినా టేస్ట్ ఉందే లేదక్క మళ్ళా.
ಹಾಂ, ಚಲೋ ಆಗ್ಯದ, ಚಲೋ. ಖಾರ ಖಾರ ಅಂದ್ರೆ ಇವರು ಸ್ವಲ್ಪ ಬೆಲ್ಲ ಹಾಕಿದೆ ನಾನು ಒಂಚೂರು. ಹಸು ಆಗಕತ್ತದ ಇವತ್ತು, ಜಲ್ದಿ ಊಟ ಮಾಡಿನಲ್ಲ, ಬಜಾರ್ಗೆ ಹೋಗ್ಬೇಕಂತಂದು.
ಒಳಗೆ ಯಾರು ಕಾಣವಲ್ರಪ್ಪ ಅಲ್ಲಿ. ಏ ಅಪ್ಪ, ಎಲ್ಲಿಗೆ ಬಂದ್ಬಿಟ್ಟಿನಿ ನಾನು? ಮತ್ತೆ ದಿಕ್ಕ ತಪ್ಪೆ ಅನ್ಕಂಡೆ ಮನ್ಸಾಗ. ಫಸ್ಟು ನೋಡಕತ್ತೀನಿ, ಯಾರು ಕಾಣಿಸವಲ್ರಲ್ಲಿ. ಅಲ್ಲಿ ಒಂದ್ ಮೂರ್ ಜನ ಊಟ ಮಾಡ್ಕೊಂತ ಕುಂತಾರ. ಒಳಗೋದೆ, ಮತ್ತಿನ್ನ ಒಳಗೋದೆ, ಮತ್ತೆ ಹೋದೆ, ಯಾರು ಕಾಣಿಸವಲ್ರಿ. ಯಮ್ಮ ಮಾಂಜ ಅಬ್ಬಾ, ಭಯ ಆಗ್ಬಿಡ್ತು ನನಗ.
లోపలికి పోతుంది.
ಯಮ್ಮ, ಯಾರಿದ್ದಾರ ಇಲ್ಲಪ್ಪ, ಸುಮ್ಮನೆ ಹೋದ್ರ ಆಯ್ತು ಬಿಡು ಆ ಕಡೆ. ಫೋನ್ ಮಾಡಕ ನಿಮ್ ನಂಬರ್ ಇಲ್ಲ. ಏ ಯಮ್ಮ, ಏನಪ್ಪ ಇದು ಅನ್ಕಂಡೆ ಮನ್ಸಾಗ. ಮತ್ತೆ ಸ್ವಲ್ಪ ಹಿಂಗ್ ಡೋರ್ ತೆಗೆದೆ.
ఎంత లో
ಆಮೇಲೆ ಒಂದು ಮೂರು ಜನ ಊಟ ಮಾಡ್ಕೊಂತ ಕುಂತಿದ್ರು. ಹಾ, ಅವ್ರು ಹಿಂಗ ನೋಡಿದ್ರು, ನಾನೇನು ಮಾತಾಡ್ಸ್ಲಿಲ್ಲ. ಮತ್ತೆ ಒಳಗೆ ಹೋಗಕ್ಕ ಕರೆಕ್ಟ್ ಬಂದ್ಲಕ್ಕಿ ಮೇಡಮ್.
కూల్ డ్రింక్ తీసుకొని తాగుతుంది.
ಹ್ಮ್ ನಾವು ಕುಡಿಯಂಗಿಲ್ಲಪ್ಪ ಅಂತವೆಲ್ಲ ಸಾಫ್ಟ್ ಡ್ರಿಂಕ್ಸ್, ಹೆಲ್ತಿಗೆ ಚಲೋ ಅಲ್ಲವು. ಮಾಸ್ಟರ್ ಅಡುಗೆಗೆ.
సీసాలో విశాల్ మాటలు తెచ్చుకున్నావు అది.
ಅಲ್ಲ, ನಮ್ಮದು ಟ್ವೆಂಟಿ ಫಿಫ್ತ್ ಮ್ಯಾರೇಜ್ ಆನಿವರ್ಸರಿ ಇತ್ತಲ್ಲ, ಗಿಫ್ಟ್ ಕೊಡಕ್ಕಂತ ತರಿಸಿದ್ವಿ ಹೈದರಾಬಾದಿಂದ.
ಎಲ್ಲರಿಗೆ.
ಹ್ಞೂ, ಎಲ್ಲರಿಗೂ ಕೊಟ್ಟಿದ್ವಿ. ನಿಮಗೂ ಒಂದು ಕೊಡ್ತೀನಿ, ಇದಾವ ಇನ್ನ ಜಗ್ಗಿದ. ನೀವು ಒಂದು ಗಿಫ್ಟ್ ತಗೊಳ್ರಿ ನಿಮ್ಮ ಅಣ್ಣಂದ.
అందుకే ఒకే లెవెల్ విశాల్ మాట తెచ్చినారేమక్క నా.
ಇಲ್ಲ, ಅದು ರೌಂಡ್ ಅಂದು ವಿಶಾಲ.
ఇవా?
ಹಾಂ, ಇದು ಚಂದ ಐತೆ. ಮಲ್ಲಿ ಮೇಲೆ ಬಾಕ್ಸು, ಮತ್ತೆ ಹಿಂಗೆ ಹಿಡ್ಕೊಳೋದು ರಟ್ಟಿನ ಬಾಕ್ಸ್ ಗಿಫ್ಟ್.
వేరే వాళ్ళు ఇచ్చినవే?
ಅಲ್ಲಿಲ್ಲಪ್ಪ, ನಾವು ಕೊಡಕ್ಕೆ ತಂದಿದ್ದೆ ಎಲ್ಲರಿಗೆ ಬಂದವ್ರಿಗೆ.
అమ్మమ్మ వాళ్ళు మళ్ళా?
ಹ್ಮ್
వాళ్ళ అమ్మమ్మ.
ನಮ್ಮ ಅಮ್ಮ ಕುಷ್ಟಗಿ.
ఉమ్. అదే విస్మయకి అమ్మమ్మ ఆగుతారಲ್ಲ.
ಹಾ ಅಮ್ಮಮ್ಮ.
దీంట్లోనే చేద్దాం.
ಅದನ್ನ ಕಡಾಯಿ ತಗೊಂಡು ನಿಮ್ಮ ಮನೆಗೆ ಹೋಗ್ಬಿಡ್ರಿ. ಅದ್ರ ಮೇಲೆ ಕಣ್ಣೈತೆ ನಿಮ್ಗ.
ఆ, ఇదే
ಇಲ್ಲ, ಅದ್ರ ಮೇಲೆ ಕಣ್ಣೈತೆ.
ఇదే చలో అక్క.
ಅದಕ್ಕೆ ಆ ಕಡಾಯಿ ತಗೊಂಡ್ ಹೋಗ್ಬಿಡಮ್ಮ, ಸುಮ್ಮನೆ ಕಿರಿಕಿರಿ ಬಾಡ ಕಡೆ.
ఈ ఇచ్చిలేక.
ಅದೇ ಬೇಕು ಅದೇ ಬೇಕಂತೀರ, ಅದೇ ತಗೊಂಡ್ ಹೋಗ್ಬಿಡ್ರಿ ಆ ಕಡೆ. ಹಾ, ಜೀವ ಏನ್ ಕೇಳಲ್ಲ, ಕಡಾಯಿ ಎಲ್ಲ ತಗೊಂಡೋಗ್ರಿ ಆ ಕಡೆ.
అడిగి చలో అక్క అంటారా?
ಹೌದು, ಆಮೇಲೆ ಇದರ ಟೇಸ್ಟ್ನು ಆಗುತ್ತೆ ರೀ ಇದ್ರಾಗ. ಹೋಗೋದಾಗೋಲ್ರಿ ಅವ್ರ ಅಂಗಡಿಗೆ ಹೋದ್ರೆ ಒಂದೆರಡು ತೊಗೊಂಬರ್ತೀನಿ ತಗೊಳ್ರಿ, ನಿಮಗೊಂದು ಕೊಡ್ತೀನಿ, ನೆನಪಿರ್ತದ. ಇಲ್ಲ, ಕರೆ ಬಂದ್ರೆ ಇದು ಭಾಳ ನನಗಿದಂದ್ರೆ ಅಷ್ಟು ಇಷ್ಟ ನೋಡ್ರಿ ಕಡಾಯಿ.
ಇವತ್ತು ನೋಡ್ರಿ ರಾತ್ರಿ ಊಟಕ್ಕೆ ಟೊಮೆಟೊ ರೈಸು ಪಾರ್ವತಿ ಅವ್ರು ಮಾಡ್ಯಾರ. ಮತ್ತು ಇದು ಚೋಲೆ ಮಸಾಲ ನೋಡ್ರಿ, ಆಮೇಲೆ ಚಪಾತಿ. ರೈಸ್ ಮಾತ್ರ ಸೂಪರಾಗಿತ್ತು ನೋಡ್ರಿ, ಪಲ್ಯನೂ ಚೆನ್ನಾಗಾಗಿತ್ತು.